ನಾವೆಲ್ಲ ಕೊಡಗಿನವರು ತುಂಬ ಗೌರವದಲ್ಲಿ ಹೇಳ್ತೀವಿ, ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ ಅಂತ. ಆದರೆ ಸ್ಥಿತಿ ಯಾವ ಹೇಗೆ ಆಗ್ಬಿಟ್ಟಿದೆ ಅಂದರೆ ಭಾಳ ವ್ಯಸನ ಆಗ್ತದೆ. ನಾಳೆ ಕೊಡಗು ಇರೋದಿಲ್ಲ, ಕಾವೇರಿ ಇರೋದಿಲ್ಲ ಅಂತ ಒಂದು ಸಂದರ್ಭ ಬಂದ್ಬಿಟ್ಟಿದೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಕಾವೇರಿ ತಲಕಾವೇರಿಯಲ್ಲೇ ಹುಟ್ಟಿ ಹುಟ್ಟಿ ಭಾಗಮಂಡಲಗಾಗಿ ಬಂದು ಕುಶಾಲನಗರಾಗಿ ಕೊಡಗಿನ ಹೊರಗಡೆ ಹೋಗ್ತದೆ. ಈ ಭಾಗಮಂಡಲದಲ್ಲಿಯೇ ಆ ಕಾವೇರಿ ನದಿದು ಪೊಲ್ಯೂಷನ್ ಶುರು ಮಾಡ್ತಾ ಶುರು ಆಗ್ತದೆ. ಅಲ್ಲಿ ಅದು ಶುದ್ಧ ಶುದ್ಧ ಆಗಿಲ್ಲ. ಕಾವೇರಿ ರಿವರ್ ಪೊಲ್ಯೂಷನ್ ಭಾಗಮಂಡಲದಲ್ಲೇ ಶುರು ಆಗ್ಬಿಡ್ತದೆ. ಅದು ಯಾಕೆ ಅಂದರೆ ಆ ಮಟ್ಟಿಗೆ ಇದು ಟೂರಿಸ್ಟ್ ಬರ್ತಾರೆ. ಅದೊಂದು ರಿಲಿಜಿಯಸ್ ಸ್ಪಾಟ್ ಅಲ್ಲ, ಒಂದು ಟೂರಿಸ್ಟ್ ಸ್ಪಾಟ್ ಆಗಿಬಿಟ್ಟಿದೆ. ಬಂದು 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 ಯಾವಾಗ ಕೊಡಗುದು ಹೊರಗಡೆ ಕುಶಾಲನಗರದಿಂದ ಹೋಗ್ತದೆ, ಕುಶಾಲನಗರಲ್ಲಿ ನಿಮ್ಮ ಮಾಹಿತಿಗೆ ಭಾಳ ವ್ಯಸನ ಆಗ್ತದೆ. ಅದು ಇದು ಮಾಳೇಟ್ರ ಇವರೆಲ್ಲ ನಮಗೆ ಹೇಳಿದ್ದಾರೆ, ಮತ್ತು ಮದನ್ ಅವರಿಲ್ಲ ಇಲ್ಲಿ. ಅಲ್ಲಿ ವಾಟರ್ದು quality grade C. Grade C ಅಂದರೆ ದನಗಳಿಗೆ ಸಹ ಕುಡಿಲಿಕ್ಕೆ ಲಾಯಕ್ಕಿಲ್ಲ. ಇದು ನಮ್ಮ ಕೊಡಗಿನ ಕಾವೇರಿ, ಇದು ಸ್ಥಿತಿ. ಮತ್ತು ಇವ್ರ ಸಂಸ್ಥೆ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಎಲ್ಲ ಗೌರ್ಮೆಂಟ್ ಏಜೆನ್ಸಿಗೆ, D C, town taluk president ಎಲ್ಲರಿಗೆ ಲೆಟರ್ ಬರೆದಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಲೆಟರ್ ಬರೆದಿದ್ದಾರೆ. ಹೀಗೆ ಇದು ಯಾ ಕಾರಣ ಹೇಗೆ ಅಂತ ಏನಂದರೆ, ಒಂದು ನಮ್ಮ ಎಲ್ಲ ಪೊಲ್ಯೂಟೆಡ್ ಸೂವೇಜ್ ನೀರು ಡೈರೆಕ್ಟ್ ಡೈರೆಕ್ಟ್ ಬ್ಲ್ಯಾಕ್ ಸೂವೇಜ್ ಕಾವೇರಿ ನದಿಗೆ ಹೋಗ್ತದೆ. ನೆಲ್ಲಿಕರಿಗೆ ಹೋದಕ್ಕೆ ಡೈರೆಕ್ಟ್ ಮನೆ, ಟಾಯ್ಲೆಟು ಕಾವೇರಿ ನದಿ. ಎಲ್ಲ waste, market waste, meat waste ಎಲ್ಲ ಕಾವೇರಿ ನದಿ. ಅದು ಒಂದು. ಮತ್ತು ಇದು ರಿವರ್ ಬ್ಯಾಂಕ್ ಎನ್ಕ್ರೋಚ್ಮೆಂಟ್. ರಿವರ್ ಬ್ಯಾಂಕಲ್ಲಿ ಅದು ಬಿಟ್ಟು ಎಷ್ಟು ಮೀಟ್ರ್ ರಿವರಿಂದ ಆಚೆ ಈಚೆ ಯಾವುದು ಕನ್ಸ್ಟ್ರಕ್ಷನ್ ಇರಬಾರ್ದು. ಎಲ್ಲ ಕನ್ಸ್ಟ್ರಕ್ಷನು ಲೇಔಟ್ ಎಲ್ಲ ಹಾಕ್ಬಾರ್ದು. ಇವ್ರದ್ದು ಸಂಸ್ಥೆ ಅದ್ರದ್ದು ಅಬ್ಜೆಕ್ಟ್ ಮಾಡಿ ಲೆಟರ್ ಬರೆಯುವಾಗ ಒಂದೇನೋ ಸರ್ವೆ ಶುರು ಮಾಡಿಬಿಡ್ತಾರೆ. ಆ ಸರ್ವೆ ಒಂದು ಸ್ವಲ್ಪನೇ ಮಟ್ಟಿಗೆ ಹೋಗೋದು. ಅದು ಸ್ವಲ್ಪ ಆದಮೇಲೆ ಯಾರೋ ಅಲ್ಲಿ ಅಲ್ಲಿ ಏನೋ ಅದು ರಾಜಕಾರಣದ ದಬಾವ್ ಬಂದ್ಬಿಡ್ತದೆ, ಇಲ್ಲೋ ಅಲ್ಲಿ ಸ್ವಲ್ಪ ಹಣ ಕೊಟ್ಬಿಡ್ತಾರೆ, ಸರ್ವೆ ಕ್ಲೋಸ್. ಸೊ ಹೀಗೆ ಹಾಕ್ಕೊಂಡು ಇದು ನಾವು ಈ ಕಾವೇರಿ ನದಿಯ ಸಂರಕ್ಷಣೆ ಮಾಡಲಿಕ್ಕೆ ನಾವು ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ಈ ಹೋರಾಟಕ್ಕೆ ನಾವು ಕೇಳ್ತಿ ಕೇಳ್ಕೊಳ್ತೀವಿ ನಮ್ಮ elected representatives, M L A, M P ನಮ್ಮ ಕೈ ಜೋಡಿಸ್ಬೇಕು. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಮಗೆ ಸಪೋರ್ಟ್ ಮಾಡಬೇಕು. ಸುಮ್ಮನೆ ಅವರೇ ಒಂದು ಸೈಡು, ನಮ್ಮ ಒಂದು ಸೈಡು ಅಂತ ಆಗೋದೇ ಇಲ್ಲ. ನಾವೆಲ್ಲ ಒಟ್ಟಿಗೆ ಕಾವೇರಿದು ರಕ್ಷಣೆ ಮಾಡಬೇಕು, ಕೊಡಗು ರಕ್ಷಣೆ ಮಾಡಬೇಕು. ಮತ್ತು ಇನ್ನೊಂದು ವಿಷಯ ಅದರಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಇವಾಗ ಇನ್ನೊಂದು ಬಂದ್ಬಿಟ್ಟಿದೆ ಗೌರ್ಮೆಂಟು ಟೌನ್ ಪಂಚಾಯತ್ ಅಂತ. ಟೌನ್ ಪಂಚಾಯತ್ ಅಂದರೆ ಅದು ನಂತರ ನಾನು ಇನ್ನೊಂದು ಕಾನ್ಫರೆನ್ಸಲ್ಲಿ ಎಲಾಬ್ರೇಟ್ ಮಾಡ್ತೀನಿ. ಟೌನ್ ಪಂಚಾಯತ್ ಅಂದರೆ ಅದು ಆ, ಬರೀ ಟೌನ್ ಪಂಚಾಯತ್ಗೆ ಎಸ್ ಟಿ ಪಿ ಕೊಡೋದು, ಸುವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್. ಸೊ ಇವಾಗ ಆ, ಗೋಣಿಕ ಪೊನ್ನಂಪೇಟೆ ಟೌನ್ ಪಂಚಾಯತ್ ಮಾಡಿಬಿಟ್ರು. ಸೊ ಈಗ ಪೊನ್ನಂಪೇಟೆಗೆ ಟೌನ್ ಪಂಚಾಯತ್ ಪಾಪ್ಯುಲೇಷನ್, ಅದಕ್ಕೆ ಸುತ್ತಮುತ್ತ ಎಲ್ಲ ಊರನ್ನ ಸೇರಿಬಿಟ್ಟು ಅದಕ್ಕೆ ಟೌನ್ ಪಂಚಾಯತ್ ಮಾಡಿ ಅದಕ್ಕೆ ಎಸ್ ಟಿ ಪಿ ಕೊಡೋದು. ಸೊ ಯಾವಾಗ ಟೌನ್ ಪಂಚಾಯತ್ ಆಯಿತು, ಆ ಭೂಮಿಗೆ ಏನು ಪ್ರೊಟೆಕ್ಷನ್ ಇಲ್ಲ. ಇಲ್ದೋದ್ರೆ ಒಂದು ಜಮ್ಮ ಬಾಣೆ ಅದು ಇದು ಅಂತ ಪ್ರೊಟೆಕ್ಷನ್ ಇದೆ. ಇವಾಗ ಟೌನ್ ಪಂಚಾಯತ್ ಅಂದ್ರೆ ಯಾರು ಬಂದು ಅಲ್ಲಿ ಲೇಔಟ್ ಸೈಟ್ ಮಾಡಿಕೊಂಡು ಗೌಜಿ. ಪೊನ್ನಂಪೇಟೆ ಡಿಕ್ಲೇರ್ ಆಗಿದೆ. ಇವಾಗ ನೆಕ್ಸ್ಟ್ ಗೋಣಿಕೊಪ್ಪ ಆಗ್ತಾ ಉಂಟು. ಗೋಣಿಕೊಪ್ಪ ಡಿಕ್ಲೇರ್ ಆದರೆ ನಮ್ಮದು ಕಳಕೋಡು, ಕೈಕೇರಿ ಎಲ್ಲ ಹೋಯ್ತು, ಹೊಸೂರು ಎಲ್ಲ ಗೋಣಿಕೊಪ್ಪ. ಮತ್ತೆ ಅಲ್ಲಿ ಆಯ್ತು, ಮತ್ತೆ ಅದೇ ಲೇಔಟು ಸೈಟು. ಇದು ನೆವನ, ಇದು ಏನು ಎಸ್ ಟಿ ಪಿ ಬೇಕು ಅಂತ ಆಗೋದು ಇದು. ಮತ್ತೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಆಗುವಾಗ ಮತ್ತೆ ಕಾವೇರಿ ನದಿ ಮತ್ತೆ ಏನು ಸ್ಥಿತಿ ಆಗೋದು, ಇನ್ನೂ ವೇಸ್ಟ್ ಹೋಗ್ಬಿಡುತ್ತೆ. ಇದೊಂದು ಬಹಳ ಒಂದು ಆ, ಸರ್ಕಾರದ ಒಂದು ಇಲ್ಲಾಜಿಕಲ್ ಇದು ಪ್ಲ್ಯಾನ್ ಡೆವಲಪ್ಮೆಂಟ್. ಇದು ಡೆವಲಪ್ಮೆಂಟ್ ಅಲ್ಲ, ಇದು ಹಾಳು ಮಾಡೋದು. ಮತ್ತೆ ಕಾವೇರಿ ನದಿ ನಾವು ರಕ್ಷಣೆ ಮಾಡೋದಾದ್ರೆ ಅಲ್ಲಿ ಕೆಳಗೆ ನಾನು ಯಾವಾಗಲೂ ಹೇಳ್ತೀನಿ, ಇಲ್ಲಿ ಬರುವಾಗ ಪ್ರೆಸ್ ಕಾನ್ಫರೆನ್ಸ್. ಎಂಟು.